ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮನೆ ಮಗ Dakota Engineer. ಈ ದೆವ್ವ ಭೂತ ಎಲ್ಲ ನೀವು ನಂಬ್ತೀರಾ? ಈ ಪಾಸಿಟಿವ್ ಎನರ್ಜಿ ಮತ್ತು ನೆಗೆಟಿವ್ ಎನರ್ಜಿ ಅನ್ನುವಂಥ ತರ್ಕದಲ್ಲಿ ನಾನು ನಿಮ್ಮ ಮುಂದೆ ತಂದಿಡ್ತೀನಿ ನೈಜ ಘಟನೆಗಳನ್ನ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಕೊಟ್ಟಿರೋದು ರಾಜ್ಗೋಪಾಲ್ ಅವ್ರ ಜೊತೆ ನಡೆದಂಥ ಒಂದು ನೈಜ ಘಟನೆನ. ರಾಜ್ಗೋಪಾಲ್ ಅವರು ಮೂಲತಃ ತುಮಕೂರಿನವರು, ತುಮಕೂರಿನ ಹತ್ರ ಒಂದು ಸಣ್ಣ ಹಳ್ಳಿಯವರು. ಅವರು ಬೆಂಗಳೂರಿನ ಬನಶಂಕರಿಯಲ್ಲಿ ಒಬ್ಬ ಕಾಂಟ್ರಾಕ್ಟರ್ನ ಬಳಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಏನಕ್ಕಂದರೆ ಅವ್ರ ಊರ ಕಡೆ ತುಂಬ ಹಳ್ಳಿ ಆಗಿದ್ರಿಂದ ಅಲ್ಲೇನಿದ್ರೂ ತೋಟದ ಕೆಲಸ ಅಥವಾ ಗದ್ದೆ ಕೆಲಸ ಮಾತ್ರ ಮಾಡಬೇಕಾಗಿರುತ್ತೆ. ಅದರಲ್ಲಿ ಜಾಸ್ತಿ ಇನ್ಕಮ್ ಬರ್ತಿರಲಿಲ್ಲ. ಸೊ ಹಾಗಾಗಿ ಅವರು ಒಬ್ಬರೇ ಬೆಂಗಳೂರು ಕಡೆ ಶಿಫ್ಟ್ ಆಗಿ ಅಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡಿಕೊಂಡು ಅಲ್ಲೇ ಒಂದು ಸಣ್ಣ ರೂಮ್ ಮಾಡಿಕೊಂಡು ಸ್ಟೇ ಆಗಿರ್ತಾರೆ. ಹಿಂಗೆ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದ ರಾಜ್ಗೋಪಾಲ್ ಅವರಿಗೆ ಅವ್ರ ತಾಯಿ ಕಡೆಯಿಂದ ಒಂದು ಪತ್ರ ಬಂದಿರುತ್ತೆ. ಸೊ ಆ ಪತ್ರದಲ್ಲಿ ಏನಿರುತ್ತೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಿರಿಯರಿಗೆ ಒಂದು ಕಾರ್ಯ ಮಾಡಬೇಕಾಗಿರುತ್ತೆ, ಹಾಗಾಗಿ ಆದಷ್ಟು ಬೇಗ ಹೊರಟು ಬಾ ಅಂತ ಅವ್ರ ತಾಯಿ ಪತ್ರದಲ್ಲಿ ಬರೆದಿರ್ತಾರೆ. ಹಾಗೆ ಬರಬೇಕಾದ್ರೆ ಕೆಲವೊಂದು ಸಾಮಗ್ರಿಗಳನ್ನು ಕೂಡ ತಗೊಂಡು ಬಾ ಅಂತ ಆ ಪತ್ರದಲ್ಲಿ ಬರೆದಿರ್ತಾರೆ. ಈಗಾಗಲೇ ಅವ್ರ ತಾಯಿ ಬರೆದಿರುವಂಥ ಪತ್ರ ರಾಜ್ಗೋಪಾಲ್ ಅವರಿಗೆ ಒಂದಿನ ಲೇಟಾಗಿ ಸಿಕ್ಕಿರುತ್ತೆ. ಏನಕ್ಕಂದರೆ ಅವರು ಕೆಲಸದ ನಿಮಿತ್ತ ಕಾಂಟ್ರಾಕ್ಟರ್ನ ಜೊತೆ ಬೇರೆ ಒಂದು ಊರಿಗೆ ಕೆಲಸಕ್ಕೆ ಹೋಗಿರ್ತಾರೆ. ಸೊ ಒಂದೆರಡು ದಿನ ರೂಮ್ ಕಡೆ ಬರೋಕ್ಕೆ ಆಗಿರೋದಿಲ್ಲ, ಅದರಿಂದ ಅವ್ರಿಗೆ ಆ ಪತ್ರ ಒಂದು ದಿನ ಲೇಟಾಗಿ ಸಿಕ್ಕಿರುತ್ತೆ. ಸೊ ಇನ್ನೇನು ಜಾಸ್ತಿ ಸಮಯ ವ್ಯರ್ಥ ಮಾಡೋಕ್ಕಾಗಲ್ಲ ಅಂತ ಯೋಚನೆ ಮಾಡಿದ ರಾಜ್ಗೋಪಾಲ್ ಅವರು ಅವತ್ತೇ ಹೋಗಬೇಕು ಅಂತ ಡಿಸೈಡ್ ಮಾಡಿ ಹೊರಡ್ತಾರೆ. ಸೊ ಮಾರ್ಕೆಟ್ಗೆ ಹೋಗಿ ಅವರು ಬೇಕಾಗಿರುವಂಥ ಸಾಮಗ್ರಿ ಎಲ್ಲ ತಗೊಂಡು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನ ತಲುಪೋಷ್ಟರಲ್ಲಿ ಸಂಜೆ 6, 6:30 ಆಗ್ಬಿಟ್ಟಿರುತ್ತೆ. ಮೆಜೆಸ್ಟಿಕ್ಕಲ್ಲಿ ಬಸ್ ಹತ್ಕೊಂಡು ತುಮಕೂರಿಗೆ ಬಂದು ಇಳಿಯೋಷ್ಟರಲ್ಲಿ ಟೈಮು 9:30 ಆಗ್ಬಿಟ್ಟಿರುತ್ತೆ. ಈಗಾಗಲೇ ಟೈಮು 9:30 ಆಗಿರೋದ್ರಿಂದ ಅವ್ರ ಊರಿಗೆ ಬಸ್ ಇರಲಿಲ್ಲ. ಯಾಕಂದರೆ ಅವ್ರ ಊರಿಗೆ ಲಾಸ್ಟ್ ಬಸ್ ಇದ್ದಿದ್ದು 8 ಗಂಟೆಗೆ. ಸೊ ಇವಾಗ ಅವ್ರಿಗಿದ್ದಿದ್ದು ಒಂದೇ ಆಪ್ಷನು, ಏನಂದರೆ ತುಮಕೂರಲ್ಲೇ ಸ್ಟೇ ಆಗೋದು. ಸೊ ತುಮಕೂರಲ್ಲೇ ಸ್ಟೇ ಆಗೋಣ ಅಂತ ಯೋಚನೆ ಮಾಡ್ತಾ ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದಾಗ ಅವ್ರ ಕಣ್ಣಿಗೆ ಒಂದು ಬಸ್ ಬಂದಿದ್ದು ಕಾಣಿಸುತ್ತೆ. ಆ ಬಸ್ ಯಾವುದು ಅಂದರೆ ಅವ್ರ ಊರಿಂದ ಹಿಂದೆ ಇರುವಂಥ ಒಂದು ತೋವಿನಕೆರೆಗೆ ಹೋಗೋ ಬಸ್ ಆಗಿರುತ್ತೆ. ಸೊ ರಾಜ್ಗೋಪಾಲ್ ಅವರು ಆ ಕ್ಷಣಕ್ಕೆ ಏನು ಯೋಚನೆ ಮಾಡ್ತಾರೆ ಅಂದರೆ, ಈ ಬಸ್ಸಲ್ಲೇ ನಾನು ತೋವಿನಕೆರೆಗೆ ಹೋಗಿ ಅಲ್ಲಿಂದ ನಡ್ಕೊಂಡು ಹೋದ್ರಾಯ್ತು ಅಂತ ಒಂದು ಡಿಸೈಡ್ ಮಾಡಿ ಬಸ್ ಹತ್ತಿ ಕೂತ್ಕೊತಾರೆ. ಸೊ ಬಸ್ ಹೊರಡುತ್ತೆ. ಬಸ್ ಹೊರಟ ಮೇಲೆ ತೋವಿನಕೆರೆಗೆ 1 ಅವರ್ ಜರ್ನಿ ಇರುತ್ತೆ. ಆ ಜರ್ನಿ ಪೂರ ಆ ಒಂದು ಬಸ್ನಲ್ಲೇ ರಾಜ್ಗೋಪಾಲ್ ಅವರು ಸಣ್ಣದಾಗಿ ನಿದ್ದೆ ಮಾಡ್ಕೊತಾರೆ. ಸೊ ನಿದ್ದೆಯಿಂದ ಎಚ್ಚರ ಆದ ತಕ್ಷಣ ಆ ಬಸ್ಸು ಬಂದು ನಿಂತಿರುತ್ತೆ ತೋವಿನಕೆರೆಯಲ್ಲಿ. ತೋವಿನಕೆರೆಯಲ್ಲೇ ಬಸ್ ಇಳಿದಂಥ ರಾಜ್ಗೋಪಾಲ್ ಅವರು ಅವ್ರ ಊರ ಕಡೆಗೆ ನಡ್ಕೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ದೂರ ಬಸ್ ಇಳಿದು ನಡ್ಕೊ ಹೋಗ್ತಿದ್ದಂಗೆ ಬೀದಿ ದೀಪಗಳೆಲ್ಲ ಮರೆಯಾಗಿ ಕತ್ಲು ಜಾಸ್ತಿ ಆಗ್ತಾ ಹೋಗುತ್ತೆ. ಏನಕ್ಕಂದರೆ ಆ ರೋಡ್ ಪೂರ್ತಿ ಅಡಿಕೆ ಮರಗಳಿದ್ವು ಮತ್ತು ಫುಲ್ ಕಾಡು ಥರ ಫೀಲ್ ಆಗ್ತಿತ್ತು. ಇವಾಗ ಇವಾಗ ರಾಜ್ಗೋಪಾಲ್ ಅವ್ರಿಗೆ ಈ ಸರೌಂಡಿಂಗ್ಸು ಮತ್ತು ಆ ಮರದ ಮೇಲಿಂದ ಸೌಂಡ್ಗಳೆಲ್ಲ ಕೇಳ್ತಾ ಕೇಳ್ತಾ ಸ್ವಲ್ಪ ಭಯ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅದೇ ಟೈಮಿಗೆ ಸರಿಯಾಗಿ ಮರದ ಮೇಲಿಂದ ಏನೋ ಧಪ್ ಅಂತ ಬಿದ್ದಿದ್ದ ಸೌಂಡ್ ಆಗುತ್ತೆ. ಸೊ ಈ ಸೌಂಡನ್ನ ಕೇಳಿ ರಾಜ್ಗೋಪಾಲ್ ಅವರು ಇನ್ನೂ ಭಯ ಪಟ್ಕೊಂಡು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಹೆಜ್ಜೆ ಹಾಕ್ತಾ ನಡೆಯೋಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ರಾಜ್ಗೋಪಾಲ್ ಅವರಿಗೆ ಗೂಬಲಗುಡ್ಡೆ ಅನ್ನುವಂಥ ಒಂದು ಗ್ರಾಮ ಸಿಗುತ್ತೆ. ಆ ಗ್ರಾಮದಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಹಿಂದೆ ಬರ್ತಾ ಇರುವಂಥ ಒಂದು ಫೀಲ್ ಆಗುತ್ತೆ. ಸೊ ಫೀಲ್ ಆಯ್ತಲ್ಲ ಅಂತ ಹಿಂದೆ ತಿರುಗಿ ನೋಡೋಕ್ಕೂ ಕೂಡ ಅವ್ರಿಗೆ ಭಯ, ಬಟ್ ನಿಂತ್ಕೊಂಡ್ಬಿಡ್ತಾರೆ. ನಿಂತ್ಕೊಂಡ್ಮೇಲೆ ಅವ್ರಿಗೆ ಹಿಂದೆ ತಿರುಗಿ ನೋಡೋಕ್ಕೆ ಕೂಡ ಧೈರ್ಯ ಸಾಲಲ್ಲ. ತಕ್ಷಣ ಯಾರೋ ಅವ್ರ ಹೆಗಲ ಮೇಲೆ ಕೈ ಇಟ್ಟಂತೆ ಒಂದು ಫೀಲ್ ಆಗುತ್ತೆ. ತಿರುಗಿ ನೋಡ್ತಾರೆ ಪಟ್ಟಂತ, ಅಲ್ಲಿದ್ದಿದ್ದು ಬೇರೆ ಯಾರೂ ಅಲ್ಲ, ಅದೇ ಗ್ರಾಮದ ತಿಮ್ಮಜ್ಜ. ಲ್ಯಾಟಿನ್ ಹಿಡ್ಕೊಂಡು ತಿಮ್ಮಜ್ಜ ನಿಂತಿರ್ತಾರೆ. ಅದೇ ಗಾಬರಿಲಿ ರಾಜ್ಗೋಪಾಲ್ ಅವ್ರು ಕೇಳ್ತಾರೆ, ಏನು ತಿಮ್ಮಜ್ಜ ಹಿಂಗೆ ಎದುರಿಸ್ಬಿಟ್ರಲ್ಲ ಅಂತ. ಸೊ ಅದಕ್ಕೆ ತಿಮ್ಮಜ್ಜ ಏನೂ ರಿಪ್ಲೈ ಮಾಡೋದಿಲ್ಲ, ಜಸ್ಟ್ ಒಂದು ಸ್ಮೈಲ್ ಕೊಟ್ಬಿಟ್ಟು ನಡಿ ಹೋಗೋಣ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾರೆ ಊರ ಕಡೆಗೆ. ಸೊ ತಿಮ್ಮಜ್ಜನ ಕೈಲಿದ್ದ ಒಂದು ಲಾಟಿನ್ ಬೆಳಕಲ್ಲೇ ಇಬ್ಬರು ಕೂಡ ಆ ದಾರಿಲಿ ಸಾಗ್ತಾ ಇರ್ತಾರೆ. ಆ ಸುತ್ತಮುತ್ತ ಆ ಲಾಟಿನ್ ಬೆಳಕು ಬಿಟ್ಟರೆ ಯಾವುದೇ ರೀತಿಯ ಒಂದು ಬೆಳಕು ಇರಲಿಲ್ಲ. ಸೊ ಹಿಂಗೆ ನಡ್ಕೊಂಡು ಹೋಗ್ತಾ ಹೋಗ್ತಾ ತಿಮ್ಮಜ್ಜ ಅವರ ಒಂದು ತೋಟ ಸಿಗುತ್ತೆ. ಸೊ ತಿಮ್ಮಜ್ಜ ಅವರು ರಾಜ್ಗೋಪಾಲ್ ಅವ್ರಿಗೆ ಹೇಳ್ತಾರೆ, ನಾನು ಇಲ್ಲಿ ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ, ಸೊ ನೀನು ಈ ಲ್ಯಾಟಿನ್ ಹಿಡ್ಕೊಂಡು ನಿಮ್ಮ ಮನೆಗೆ ಹೋಗ್ಬೋದು ಅಂತ ಹೇಳಿ ಕಳಿಸ್ತಾರೆ. ರಾಜ್ಗೋಪಾಲ್ ಅವರು ಅದೇ ಲ್ಯಾಟಿನ್ನ ಹಿಡ್ಕೊಂಡು ಮನೆವರೆಗೂ ಬರ್ತಾರೆ. ಸೊ ಮನೆವರೆಗೂ ಬಂದು ಮನೆ ಬಾಗಿಲು ಬಡಿತಾರೆ. ಮನೆ ಬಾಗಿಲು ಯಾರೋ ಬಡಿತಿದಾರಲ್ಲ ಅಂತ ನೋಡಿ ಅವ್ರ ತಾಯಿ ಬಂದು ಬಾಗಿಲು ತೆಗಿತಾರೆ. ಬಾಗಿಲು ತೆಗೆದ ತಕ್ಷಣ ನಾನು ಸಂಜೆಯಿಂದ ಏನೂ ಊಟ ಮಾಡಿಲ್ಲ, ಊಟಕ್ಕೆ ರೆಡಿ ಮಾಡು ಅಂತ ಹೇಳ್ಬಿಟ್ಟು ಲಾಟಿನ ಅಲ್ಲೇ ಇಟ್ಟು ಕೈಕಾಲು ತೊಳ್ಕೊಂಡು ಬಂದು ಊಟಕ್ಕೆ ಕೂತ್ಕೊತಾರೆ. ಹಾಗೆ ಊಟ ಮಾಡ್ತಾ ಮಾತಾಡ್ತಾ ಇರಬೇಕಾದ್ರೆ ಅವ್ರ ತಾಯಿ ಕೇಳ್ತಾರೆ, ಇಷ್ಟೊತ್ತಲ್ಲಿ ಏನಕ್ಕೆ ಬರೋಕ್ಕೆ ಹೋದೆ, ಬೆಳಗ್ಗೆ ಟೈಮೇ ಬರಬೇಕಲ್ವಾ ಬೆಳಕಿದ್ದಂಗೆ, ಇಲ್ಲಿ ಬೇರೆ ಏನೋ ದೆವ್ವ ಭೂತ ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ ಜನಗಳು ಅಂತ ಹೇಳ್ತಿದ್ದಂಗೆನೆ ರಾಜ್ಗೋಪಾಲ್ ಅವರು, ಹಂಗೇನಿಲ್ಲಮ್ಮ, ಬರಬೇಕಾದ್ರೆ ದಾರಿಲಿ ತಿಮ್ಮಜ್ಜ ಸಿಕ್ಕಿದ್ದ, ಅವ್ರ ಜೊತೆಲಿ ನಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ಹಂಗೆ ಹೇಳಿದ ತಕ್ಷಣ ಅವ್ರ ತಾಯಿ ಯಾವ ತಿಮ್ಮಜ್ಜ ಅಂತ ಕೇಳ್ತಾರೆ. ಅದಕ್ಕೆ ರಾಜ್ಗೋಪಾಲ್ ಅವರು ಗೂಬಲಗುಡ್ಡೆ ತಿಮ್ಮಜ್ಜ ಅಂತ ಹೇಳ್ತಾರೆ. ಅದಕ್ಕೆ ಅವ್ರ ತಾಯಿ ಒಂದು ಸ್ವಲ್ಪ ಶಾಕ್ ಆಗ್ಬಿಟ್ಟು, ಆ ಗೂಬಲಗುಡ್ಡೆ ತಿಮ್ಮಜ್ಜ ತೀರೋಗಿ 2 ವಾರ ಆಯಿತು, ಹೀಗೆ ಸಿಗೋಕೆ ಸಾಧ್ಯ ಅಂತ. ಸೊ ಅವ್ರ ತಾಯಿ ಹೇಳಿದ ಮಾತು ಕೇಳಿ ರಾಜ್ಗೋಪಾಲ್ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಯಾಕಂದರೆ ಇಷ್ಟೊತ್ತು ಆ ಕಾಡ್ದಾರಿಲಿ ಬರಬೇಕಾದ್ರೂ ಅವ್ರಿಗೆ ಯಾವುದೇ ರೀತಿ ಭಯ ಆಗಲಿಲ್ಲ. ಬಟ್ ಇವಾಗ ಅವ್ರಿಗೆ ಸಡನ್ನಾಗಿ ಶಾಕ್ ಆಗಿ ತುಂಬ ಭಯ ಆಗುತ್ತೆ. ತುಂಬಾ ಭಯ ಆಗಿ ಯಾವ ರೀತಿ ಅಂದರೆ ಅವ್ರಿಗೆ ಆಗಲೇ ಜ್ವರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಜ್ವರ ಬಂದು 3 ದಿನದವರೆಗೂ ಹಾಸಿಗೆ ಹಿಡಿತಾರೆ. ಸೊ ಇದು ನಾನು ಯಾವುದೇ ರೀತಿ ಕಟ್ಟುಕತೆ ಅಲ್ಲ, ಇದು ಅವರೇ ಶೇರ್ ಮಾಡಿರುವಂಥ ಒಂದು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈ ವಿಡಿಯೋ ಬಗ್ಗೆ ಹೇಗನ್ನಿಸ್ತು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Dakota Engineer ಚಾನೆಲ್ನ subscribe ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.